ಎಲ್ಲರಿಗೂ ನಮಸ್ಕಾರ. ಅನನ್ಯ ಲೋಕ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮತ್ತೊಂದು ಟ್ರಿಪ್ನ ವ್ಲಾಗ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ. ನಾವಿವತ್ತೆಲ್ಲಿ ಟ್ರಿಪ್ ಹೋಗಿದ್ವಿ ಏನು ಅಂತ ತಿಳ್ಕೊಳ್ಬೇಕಂದ್ರೆ ನೀವು ಫುಲ್ ವಿಡಿಯೋನ ವಾಚ್ ಮಾಡಬೇಕು. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕೂಡ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ಎಲ್ಲ ರೀತಿ ವಿಡಿಯೋಗಳಿಗೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆದಷ್ಟು ಬೇಗನೆ ನೀವು ವಿಡಿಯೋನ ಕೂಡ ವಾಚ್ ಮಾಡ್ಬೋದು. ಗಾಡಿ 6 ಗಂಟೆಗೆಲ್ಲ ಬರುತ್ತೆ, ಎಲ್ಲರೂ ಬೇಗ ರೆಡಿಯಾಗಿರಬೇಕು ಅಂತ ಹೇಳಿದ್ರು. ಹಂಗೂ ಹಿಂಗೂ ಎಲ್ಲ ರೆಡಿಯಾಗೋಷ್ಟೊತ್ತಿಗೆ 6:30 ಆಯಿತು. ಗಾಡಿನೂ ಅಷ್ಟೊತ್ತಿಗೆ ಬಂತು. ಗಾಡಿ ಪೂಜೆ ಎಲ್ಲ ಮಾಡಿ ಒಬ್ಬೊಬ್ಬರಾಗಿ ಹತ್ಕೊಂಡ್ವಿ. ನಾವಿವತ್ತು ಹೋಗ್ತಾ ಇರೋದು ಮುಡುಕ್ತೊರೆ ಮಲ್ಲಿಕಾರ್ಜುನ ಸ್ವಾಮಿಗೆ. ಇದರದ್ದು ನಿಯರ್ ಬೈ ತಲಕಾಡು. ತುಂಬ ದಿವಸಗಳಿಂದ ಹೋಗಬೇಕು ಅಂತ ಅಂದ್ಕೊತಾ ಇದ್ವಿ. ಆದರೆ ನನಗೆ ರಜೆ ಇದ್ದಾಗ ಮಕ್ಳಿಗೆ ರಜೆ ಇರ್ತಾ ಇರಲಿಲ್ಲ. ಸೊ ಹಂಗಾಗಿ ಇದನ್ನು ಮುಂದೂಡ್ತಾ ಮುಂದೂಡ್ತಾ ಇವಾಗ ಕಾಲಾವಕಾಶ ಬಂತು. ಸೊ ಹಂಗಾಗಿ ಎಲ್ಲರೂ ಒಟ್ಟಿಗೆ ಸೇರಿ ಮನೆ ದೇವರ ದರ್ಶನ ಮಾಡೋದಕ್ಕೆ ಹೊರಟ್ವಿ. ತಲಗಟ್ಪುರದ ಹತ್ರ ಡೀಸೆಲನ್ನು ಹಾಕಿಸ್ಕೊಂಡು ನಮ್ಮ ಪಯಣನ ಅಲ್ಲಿಂದ ಶುರು ಮಾಡಿದ್ವಿ. ನೀವು ಕೂಡ ನಿಮ್ಮ ಫ್ಯಾಮಿಲಿ ಜೊತೆ ಹೋಗೋದಕ್ಕೆ ಇಷ್ಟಪಡ್ತೀರಾ ಅಥವಾ ಫ್ರೆಂಡ್ಸ್ ಜೊತೆ ಹೋಗೋದಕ್ಕೆ ಇಷ್ಟಪಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಫ್ಯಾಮಿಲಿ ಜೊತೆ ಹೋಗೋದು ಒಂಥರ ಖುಷಿ ನೀಡುತ್ತೆ ಅಂದರೆ ಫ್ರೆಂಡ್ಸ್ ಜೊತೆ ಹೋಗೋದು ಇನ್ನೊಂಥರ ಖುಷಿ ಕೊಡುತ್ತೆ. ಫ್ಯಾಮಿಲಿ ಜೊತೆ ಹೋದಾಗ ಮಕ್ಕಳು, ಹಸ್ಬೆಂಡ್ ಎಲ್ಲರನ್ನೂ ಅನುಸರಿಸ್ಕೊಂಡು ಹೋಗಬೇಕಾಗುತ್ತೆ. ಫ್ರೆಂಡ್ಸ್ ಜೊತೆ ಹೋದರೆ ತುಂಬಾ ಎಂಜಾಯ್ಮೆಂಟ್ ಇರುತ್ತೆ ಅಂತಲೇ ಹೇಳ್ಬೋದು. ಆದರೂ ಕೂಡ ಈ ಸತಿ ಫ್ಯಾಮಿಲಿನಲ್ಲಿ ಹೋಗಿದ್ದು ತುಂಬಾ ಎಂಜಾಯ್ಮೆಂಟ್ ಇತ್ತು ಅಂತಲೇ ಹೇಳ್ಬೋದು. ಯಾಕಂದರೆ ಎಲ್ಲರೂ ಒಟ್ಟುಗೂಡಿ ಡ್ಯಾನ್ಸ್ ಆಡಿದ್ರು, then next antakshari ಆಡಿದ್ರು. ಯಾವಾಗ ಸಮಯ ಹೋಯಿತು ಅನ್ನೋದೇ ಗೊತ್ತಾಗಲಿಲ್ಲ ನಮಗಂತೂ. ದೇವಸ್ಥಾನ ಎಷ್ಟು ಬೇಗ ಬಂತು ಅನ್ನೋದೇ ಗೊತ್ತಾಗಲಿಲ್ಲ. ಸೊ ನಿಜವಾಗ್ಲೂ ಎಂಜಾಯ್ಮೆಂಟ್ ಅಂತೂ ತುಂಬಾ ಇತ್ತು ಅಂತಲೇ ಹೇಳ್ಬೋದು. ಎಲ್ಲರೂ ಸ್ವಲ್ಪ ಕುಣಿದು ಸುಸ್ತಾಗಿದ್ರು ಅಂತ ಅಲ್ಗೂರಲ್ಲೇ ನಿಲ್ಲಿಸ್ಬಿಟ್ಟು ಟಿಫನನ್ನು ಮಾಡ್ಕೊಂಡ್ವಿ. ನಂತರ ನಾವು ನನ್ನ ಮಗಳಂತೂ ಅವಳು ಡ್ಯಾನ್ಸ್ ಮಾಡೋದಲ್ದಲ್ಲೇ ನಮ್ಮನ್ನೆಲ್ಲನೂ ಕುಣಿಸ್ತಾ ಇದ್ಲು. ಅತ್ತೆ ನೀವು ಬನ್ನಿ, ಅಮ್ಮ ನೀವು ಬನ್ನಿ, ಡ್ಯಾನ್ಸ್ ಮಾಡಿ, ಯಾವಾಗಲೂ ಸಿಗೋದಿಲ್ಲ ಈ ಥರ ಚಾನ್ಸ್ ಅಂತ ಎಲ್ಲನೂ ಚೆನ್ನಾಗಿ ಕುಣಿಸಿದ್ಲು. ನಂತರ ನಾವು ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಟಿದ್ದೆ ತಲಕಾಡಿಗೆ. ತಲಕಾಡಲ್ಲಂತೂ ತುಂಬಾ ಜನ ಇದ್ದರು. ಯಾಕಂದರೆ ಅವತ್ತು ನವರಾತ್ರಿ ಕೊನೆ ದಿನ, ಪ್ಲಸ್ ತುಂಬಾ ಅಂದರೆ ತುಂಬಾ ಜನ ಇದ್ದರು. ಅಲ್ಲಿ ಸ್ವಲ್ಪ ನೀರಲ್ಲೆಲ್ಲ ಮಕ್ಕಳೆಲ್ಲ ಆಡಿದ್ರು. ನಂತರ ನಾವು ಅಲ್ಲೇ ಸ್ವಲ್ಪ ಕೂತ್ಕೊಂಡು ನೆಕ್ಸ್ಟ್ ಹೊರಟಿದ್ದೆ ಊಟ ಗೀಟ ಎಲ್ಲ ಮಾಡಿಕೊಂಡು ನೆಕ್ಸ್ಟ್ ಹೊರಟಿದ್ದೆ ನಾವು ಗಗನಚುಕ್ಕಿ ಭರಚುಕ್ಕಿ ನೋಡೋದಕ್ಕೆ. ಗಗನಚುಕ್ಕಿ ಭರಚುಕ್ಕಿ ನಿಮಗೆ ತುಂಬಾ ಚೆನ್ನಾಗಿದೆ ನೋಡಬೇಕು ಅಂದರೆ. ಇದರಲ್ಲಂತೂ ಮಳೆಗಾಲದಲ್ಲಿ ಬಂದ್ರಂತೂ ನೀರಂತೂ ತುಂಬಾ ಇರುತ್ತೆ. ಒಂಥರ ಹಾಲಿನ ನೊರೆ ಬರ್ತಾ ಇದೆಯೇನೋ ಅನ್ನೋ ರೀತಿ ನಿಮಗೆ ಭಾಸ ಆಗುತ್ತೆ. ಯಾಕಂತಂದರೆ ಅಷ್ಟು ಜೋರಾಗಿ ಹರಿತಾ ಇರುತ್ತೆ. ಹಬ್ಬ ಇದ್ದಿದ್ದರಿಂದ KRSಲ್ಲಿ ಜಾಸ್ತಿ ನೀರನ್ನು ಬಿಟ್ಟಿರಲಿಲ್ಲ ಅಂತ ಹೇಳಿದ್ರು. ಸೊ ಹಂಗಾಗಿ ಸ್ವಲ್ಪ ನೀರಿದ್ರೂ ಅದು ಒಳ್ಳೆ ಹಾಲಿನ ಜರಿ ಥರನೇ ಹರಿತಾ ಇತ್ತು ಅಂತಲೇ ಹೇಳ್ಬೋದು. ದೂರದಿಂದ ಶೂಟ್ ಮಾಡಿರೋದನ್ನು ಕೂಡ ನೀವು ನೋಡ್ಬೋದು. ಅದು ನೀರು ಥರ ಕಾಣಿಸ್ತಾನೆ ಇಲ್ಲ, ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಅನಿಸುತ್ತೆ. ಅದು ಸೇಮ್ ಹಾಲೇನೋ ಬರ್ತಾ ಇದೆಯೇನೋ ಅನ್ನೋ ರೀತಿಯೇ ಕಾಣಿಸ್ತಾ ಇದೆ.
ಅಲ್ಲಿ ಸ್ವಲ್ಪ ಹೊತ್ತು ನೋಡಿಕೊಂಡು ಸ್ವಲ್ಪ ಫೋಟೋ ಗೀಟೋ ಎಲ್ಲ ತೊಗೊಂಡು ನಂತರ ನಾವು ಹೊರಟಿದ್ದು ಗಗನಚುಕ್ಕಿಯನ್ನು ನೋಡೋದಕ್ಕೆ. ಗಗನಚುಕ್ಕಿ ನಿಮಗೆ ಸ್ವಲ್ಪ ದೂರ ಹೋಗಬೇಕಾಗತ್ತೆ, ಯಾಕಂದರೆ ಭರಚುಕ್ಕಿ ಬೇರೆ, ಗಗನಚುಕ್ಕಿ ಬೇರೆ. ನೀವು ಗಗನಚುಕ್ಕಿ ನೋಡಬೇಕಂದ್ರೆ ಅದು ಅಲ್ಲಿಂದ 1 ಕಿಲೋಮೀಟರಷ್ಟು ದೂರ ಮುಂದಕ್ಕೆ ಬಂದರೆ ನಾವು ಗಗನಚುಕ್ಕಿಯನ್ನು ನೋಡ್ಬೋದು. ಆ ಮಸೀದಿ ಆಪೋಸಿಟ್ ಹರಿಯುವಂಥದ್ದೇ ಗಗನಚುಕ್ಕಿ. ಗಗನಚುಕ್ಕಿನೂ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಅವತ್ತಂತೂ ದರ್ಗಾ ಅಪೋಸಿಟ್ ಇರೋದ್ರಿಂದ ಗಗನಚುಕ್ಕಿ ಅಲ್ಲಂತೂ ತುಂಬಾ ಜನ ಇದ್ದರು ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ನಾವು ದೇವಸ್ಥಾನಕ್ಕೆ ಬಂದಾಗೆ ಅವರು ದರ್ಗಾಗೆ ಬಂದುಬಿಟ್ಟು ಪೂಜೆ ನೈವೇದ್ಯ ಅದನ್ನೆಲ್ಲ ಕೊಟ್ಬಿಟ್ಟು ಹೋಗ್ತಾರಂತೆ ವರ್ಷಕ್ಕೊಂದ್ಸತಿ. ಸೊ ಹಂಗಾಗಿ ಜನ ತುಂಬಾ ಇದ್ದರು ಗಗನಚುಕ್ಕಿ ಹತ್ರ. ನಾವು ಗಗನಚುಕ್ಕಿನೆಲ್ಲ ಚೆನ್ನಾಗಿ ನೋಡಿದ್ವಿ. ನಂತರ ಅಲ್ಲೊಂದಷ್ಟು ಫೋಟೋಗಳನ್ನ ತೊಗೊಂಡ್ವಿ. ತುಂಬ ನೇಚರನ್ನು ನೋಡೋದ್ರಿಂದ ನಮಗೆ ನಾವೇ ಕಳೆದೋಗ್ಬಿಡ್ತೀವಿ ಅಂತಲೇ ಹೇಳ್ಬೋದು. ಸಂಜೆ ಆಗ್ತಾಯಿದ್ದಂಗೆ ವ್ಯೂ ಪಾಯಿಂಟು ಕೂಡ ನಿಮಗೆ ಕಾಣಿಸ್ತಾ ಇದೆ ತುಂಬಾ ಚೆನ್ನಾಗಿ ಮೋಡ ಎಲ್ಲ. ಇದೆಲ್ಲ ಆದ ನಂತರ ನಾವು ಹೊರಟಿದ್ದೆ ನೆಕ್ಸ್ಟು ಮನೆ ಕಡೆಗೆ. ಈ ರೀತಿ ಪರಿಸರಕ್ಕೆ ಒಂದು ಸತಿ ಹೋದಾದ್ಮೇಲೆ ನಮಗೆ ನಾವೇ ಕಳೆದೋಗ್ಬಿಟ್ಟಿರ್ತೀವಿ ಅಂತಲೇ ಹೇಳ್ಬೋದು. ಆ ನೀರು ಹರಿಯೋದು, ಆ ಸೌಂಡು ಎಲ್ಲನೂ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಈ ರೀತಿ ಅವಾಗವಾಗ ಟ್ರಿಪ್ ಹೋಗೋದ್ರಿಂದ ಮನಸ್ಸಿಗೆ ಸಂತೋಷ ಆಗುತ್ತೆ, ನಮ್ಮ ಸ್ಟ್ರೆಸ್ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ನಾವು ದೈನಂದಿನ ಜಂಜಾಟದಲ್ಲಿ ಯಾವಾಗ್ಲೂ ತೊಡಗಿರೋದ್ರಿಂದ ಈ ರೀತಿ ಒಂದು ಸಣ್ಣ ಪುಟ್ಟ ಎಂಜಾಯ್ಮೆಂಟ್ ಇರೋದ್ರಿಂದ ನಮ್ಮ ಲೈಫಲ್ಲಿ ಒಂದು ರೀತಿ ಚೇಂಜಸ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿವರೆಗೂ ವಿಡಿಯೋ ನೋಡಿದ್ರಲ್ಲ, ನಿಮ್ಮೆಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. Thank you.